ಇವತ್ತು ನನ್ನ ಮಾನ ಕಳೆದಂದ್ರ
ಶೆಟ್ಟಿ, ಏನದು ಹುಚ್ಚರ ಹಾಗೆ? ಇದ್ದ ವಿಷಯ ನೇರವಾಗಿ ಹೇಳು. ಆ ಶಿವ ಏನಾದ್ರೂ ಅಂದನೇನ ಮತ್ತ?
ಸಾವುಕಾರ, ಆ ಶಿವಪ್ಪನ ಅಂದ್ರಿ.
ಏನಂದ ಬೀದಿ ಬಿಕಾರಿ ನನ್ನ ಮಗ?
ಇದನ್ನ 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 ಮಗಾನ ಅಂದ್ರಿ ಅಪ್ಪ.
ಶೆಟ್ಟಿ, ನಾನು ಉಂಡು ಉಗುಳಿದ ಅನ್ನದಗಳಿನಲ್ಲಿ ಜೀವನ ಮಾಡುವ ಆ ನಾಯಿ ನನಗೆ ಮಗ ಅಂದನೆ. ಅವನು ಬರಲಿ, ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮ ಮನೆಯ ನಾಯಿಗೆ ಹಾಕುತ್ತೇನೆ. ಶೆಟ್ಟಿ, ಎಳೆದುಕೊಂಡು ಬಾ ಮಗನನ್ನು.
ಓರಿ ಅಲ್ರಿ ಸೌಕಾರ, ನನಗಂದ್ರ ಅನ್ವಲಕ್ ಬಿಡ್ರಿ. ದೇವ್ರಂಗ ಪೂಜಿಸು ನಿಮಗ ಅನ್ನ ಹಾಕು ದಣ್ಯಾರಿಗೆ ಮಗ ಅಂದಲ್ರಿ ಅಪ್ಪ. ಇದನ್ನ ವಿಚಾರ ಮಾಡ್ಬೇಕು ನೀವು
ಶೆಟ್ಟಿ, ಕೆರಳಿಸಬೇಡ ಈ ಹಸಿದ ಹೆಬ್ಬುಲಿಯನ್ನು. ಆ ನನ್ನ ಮಕ್ಕಳು ಬರುವುದನ್ನೇ ಕಾಯುತ್ತಿರುವೆ. ಆ ಬಡ ನಾಯಿಗಳನ್ನು.
ಸಾವ್ಕಾರ. ಆ ಶಿವಪ್ಪ ಸಾಕಿದ ಮಗ ಅದಾನಲ್ರಿ, ಎಲ್ಲೋ ಬಿದ್ದು ಪಾಪದ ಪಿಂಡ ತಂದು ಜೋಪಾನ ಮಾಡ್ಯಾನ್ಲ ರಾಮ್ಯಾರಿ.
ಏನಂದ ಬೀದಿಯಲ್ಲಿ ಸಿಕ್ಕ ಪಾಪದ ಪಿಂಡ?
ಹೆಂಗಂತ ಹೇಳಲ್ರಿ ಅಪ್ಪ ಸಾವ್ಕಾರ, ನಿಮ್ಮನ್ನ ಮೆಟ್ಟಿ ಸೀಳ್ತಾನಂದ್ರಿ.
ಶೆಟ್ಟಿ, ಹಾಗಂತ ಬೀದಿಯಲ್ಲಿ ಸಿಕ್ಕ ಸೋಳೆ ಮಗ ಈ ಊರಲ್ಲಿ ನನ್ನ ನೆರಳು ಕಂಡರೆ ನಾಯಿ ತರ ಹೋಗುವ ನಾಯಿಗಳು ನನಗೆ ಎದುರಾದವೆ. ಎದುರಾದ ನಾಯಿಗಳನ್ನು ನಿಂತ ಈ ನಾಯಿ ಕಂಬಕ್ಕೆ ಕಟ್ಟಿ ಅವರ ಮೈ ಚರ್ಮ ಸುಲಿದು ಈ ಊರಿಂದ ಹೊರ ಹಾಕಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಬಂದು ನೋಡ್ರಿ ಬೆವು ಹೊಕ್ಕಾಗಿ.
ನಮಸ್ಕಾರ ಶ್ರೀಮಂತರಿಗೆ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ.
ಅದ್ಯಾವ ಮಾತಂತ ಆಡುತ್ತಿರುವಿರಿ ಶ್ರೀಮಂತರೇ?
ಮಾತು ಯಾವುದು ಶಿವಪ್ಪ? ನನ್ನ ಮನೆಯ ಮುಂದೆ ನಿಂತು ಸಾವಿರಾರು ಜನ ಕೈ ಒಡ್ಡಿ ತುತ್ತು ಅನ್ನಕ್ಕಾಗಿ ಕೈ ಒಡ್ಡಿ ತಿನ್ನುವಾಗ ನನಗೆ ಸಿಕ್ಕಂತೆ ಮಾತನಾಡದಂತೆ ಯಾಕೆ? ಹಿಂದೆ ಇರುವ ನಿನ್ನ ಮಗನ ಬಲವೋ ಇಲ್ಲ ನಿನ್ನ ಬಡತನದ ಸೊಕ್ಕು?
ಇಲ್ಲ ಶ್ರೀಮಂತರೇ, ಅಂತ ವಿಷಯ ಯಾವುದೂ ಇಲ್ಲ. ಅದು ಅಲ್ಲದೆ ಹುಲಿಯಂತೆ ಇರುವವರು ನೀವು, ಹಸುವಿನಂತೆ ಇರುವವರು ನಾವು. ಅದು ಬಿಟ್ಟು ನಾವು ನಿಮಗೆ
ಅಂದ್ರ ಏನೋ ಶಿವಪ್ಪ ನೀ ಹೇಳುದು, ನಾನ ಶ್ರೀಮಂತರ ಮುಂದೆ ಬಂದ ಇದ್ದದ್ದೊಂದು ಇಲ್ಲದೊಂದು ಸುಳ್ಳು ಹೇಳಿದಂತ ಮಾಡಿ ಏನ? ಅಲ್ಲಲೇ ನಿನ್ನ ಮಗ ಏನಂದ?
ಶೆಟ್ರೆ, ಮಾತು ನೆಟ್ಟಗಿರಲಿ. ನಿಮ್ಮಷ್ಟು ವಯಸ್ಸು ನನ್ನ ತಂಗಿ ತಂದೆಗೂ ಆಗಿದೆ. ಮರಳಿಗೆ ಅಂದರೆ ದೂರು ಹೋದಿತ್ತು ಬಲು ಎತ್ತರ.
ಲೇ ಅಂತ ನೋಡ, ಏನ ಮಾಡವದಿ, ಯಾಕೋ ಬಾಳ ಹರ್ಯಾಡಕತ್ತಿ.
ಶೆಟ್ರೆ, ಇನ್ನೊಂದು ಮಾತು ನಿಮ್ ಬಾಯಿಂದ ಬಂದ್ರೆ ಕಾಲಲ್ಲಿರುವ ಮೆಟ್ಟು ಕೈಗೆ ಬರ್ಬೇಕಾಗತ್ತೆ.
ಏನು ಸ್ಟ್ರಾಂಗ್ ಐತ್ರಿ ಈ ಸಂಕಾರ ಐತಿ ಹುಡುಗಿ. ಆ ನೋಡಿದ್ರಿ ಇವ್ರು ಮಾತಾಡೋ ಮಾತಿಲ್ಲಿ ಏನ್ ಅಲ್ಲಿ ನಂದು ಹೆಂಗಾಗಿರಬಾರ್ದು, ವಿಚಾರ ಮಾಡ್ರಿ ಇದನ್ನ.
ಶೆಟ್ಟಿ ಶೆಟ್ಟಿ, ನೀವು ಸ್ವಲ್ಪ ಹಿಂದಕ್ಕೆ ಬನ್ನಿ. ನೋಡು ಶಿವಪ್ಪ, ಎಂದು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ನಿನಗೆ ಕೊಟ್ಟಿರುವ ಹಣ ಇಲ್ಲ, ನೀನು ಬರೆದು ಕೊಟ್ಟಿರುವ ಫಲ, ಇದಕ್ಕೆ ತಪ್ಪಿದರೆ ನಿನ್ನ ಹೆಣ. ವಿಚಾರ ಮಾಡು.
ಶ್ರೀಮಂತರೇ, ನನ್ನ ಪರಿಸ್ಥಿತಿಯು ನಿಮಗೂ ತಿಳಿ ತಿಳಿದಿದೆ. ಆದರೆ ಮುಂದಿನ ಬೆಳೆಗೆ ತಪ್ಪದೆ ಹಣ ಕೊಡುತ್ತೀನಿ. ಅದು ಮೀರಿ ನಡೆದರೆ ನನ್ನ ಪ್ರಾಣದಿಂದ ನಿಮ್ಮ ಸಾಲ ಮುಟ್ಟುತ್ತೆ ಅಂದರೆ ಅದು ನಿಮ್ಮ ಕೈಯಲ್ಲಿದೆ ಶ್ರೀಮಂತರೇ.
ಅಪ್ಪ, ಏನಂತ ಆಡಿದೆ ಮಾತು? ಶ್ರೀ ಶ್ರೀಮಂತರ ಹಣಕ್ಕಾಗಿ ಪ್ರಾಣ ಕೊಡಲು ನಾನೇನು ಕೈಯಾಗ ಬಲಿ ಕೊಟ್ಟಿಲ್ಲ. ಮುಂದಿನ ಪೀಕೆಗೆ ಕೊಟ್ಟರಾಯ್ತು ಇವರ ಬಟ್ಟಿಯ ಸಮೇತ.
ಕೊಟ್ಟಾಗ ಇಸ್ಕೊಳ್ಳಲು ಅದೇನು ಧರ್ಮಸ್ಥಳದ ದಾನದ ಹಣವಲ್ಲಲೇ. ಇಂದು ಸೂರ್ಯ ತಾಯಿ ತನ್ನ ತಾಯಿ ಗರ್ಭದೊಳಗೆ ಹೋಗುವ ಮುಂಚೆ ಹಣ ಬರಬೇಕು ಒಂದು, ಇಲ್ಲ ನಿಮ್ಮಿಬ್ಬರ ಹೆಣ ಉರುಳಬೇಕು ಒಂದು.
ಬೇಡಿ ಶ್ರೀಮಂತ್ರೆ, ದಯವಿಟ್ಟು ಅಂತ ಮಾತಾಡ್ಬೇಡಿ. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೀನಿ, ಹಾಗೆಲ್ಲ ಅನ್ಬೇಡಿ.
ಹಾ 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 ಇದೇ ಕಣ್ ಕಿಸದ ಬಾಳ ಜಿಗಿದಾಡಕತ್ತಿದ್ದಿ. ಆ ಬಾಳ ಚಂದ ಮಾಡ್ತಿ ಬಿಡುವ ಕಣ್ಣೀರಿನ ನಾಟಕ.
ಶೆಟ್ರೆ, ಮಾತು ನೆಟ್ಟಗಿರಲಿ. ನಿಮ್ಮ ಹಣವನ್ನು ಇನ್ನು ಹದಿನೈದು ದಿನದಲ್ಲಿ ತಂದು ಕೊಡುತ್ತೇನೆ. ಶ್ರೀಮಂತರೇ, ಅದಕ್ಕೂ ಮೀರಿದರೆ ಏನು ಮಾಡುತ್ತಿ ಮಾಡು, ಹೊಲದ ಕಾಗದಕ್ಕೆ ಮಾತ್ರ ಸಹಿ ಹಾಕಲ್ಲ.
ಆ ಹೊಲದ ವಿಷಯ ನಿನಗೇಕೆ ಬೇಕು? ನಿನ್ನ ಜನ್ಮಕ್ಕೆ ಕಾರಣ ಗೊತ್ತಿಲ್ಲದ ಕೂಸು ನೀನು.
ಶ್ರೀಮಂತರೇ, ನಿಮ್ಮ ತಂದೆಯ ಕಾಲದಿಂದ ಬಂದ ನಾವು ಬಡವರೆಂದರೆ ತಮ್ಮ ಮಕ್ಕಳ ತರ ಕಾಣುವರು. ಅಂತವರ ಹೊಟ್ಟೆಯಲ್ಲಿ ನಿಮ್ಮಂತ ದುಷ್ಟ ಹೊರಹುಟ್ಟಿದೆ ಅಂದರೆ ನಾಚಿಕೆ ಬರುತ್ತೆ.
ಶಿವಪ್ಪ, ನಿನಗೇಕೆ ಬೇಕು ಈ ಬೀದಿ ಪಿಂಡದ ಕೂಸಿಗೆ ಕರುಣೆ? ಯಾವುದೋ ಗಂಡಸಿನ ಕಾಮಕ್ಕೆ ಸೆರಗು ಹಾಸಿದ ಸೂಳೆ ಇವನ ತಾಯಿ.
ನನ್ನ ಹೆತ್ತವರ ಬಗ್ಗೆ ಮಾತನಾಡಿದ ಮಗನೇ, ಇಂದು ನಿನ್ನ ಕಥೆ ಮುಗಿ. ಕೈ ಮಾಡಿದೆ ನನ್ನ
ಎಂತ ತಪ್ಪು ಮಾಡಿಬಿಟ್ಟಿಯಪ್ಪ ಈ ನೀಚನನ್ನು ಉಳಿಸಿ. ಎಂತ ಪಾಪಿ ಮಕ್ಕಳಿಂದ ಎಷ್ಟೋ ಬಡಪಾಯಿಗಳು ಬೀದಿಯಲ್ಲಿ ಜೀವನ ಸಾಗಿಸುತ್ತಾರೆ. ಎಂತವರಿಂದ ಏನು ಆಗೋದಿಲ್ಲಪ್ಪ, ಏನು ಆಗಬೇಕಾಗಿಲ್ಲ.
ಶಾಂತನಾಗಣ್ಣ, ಬೇಡಣ್ಣ, ಇವರ ಸವಾಸ ನಮ್ ಬೇಡ, ನಡೆ ಮನೆಗೆ ಹೋಗೋಣ.
ಲೇ ಕರ್ಮದ ಪಿಂಡ, ಇಂದು ನನ್ನ ಮೇಲೆ ಕೈ ಮಾಡಿದೆಯಲ್ಲ, ಇಂದು ನಿನ್ನ ಇಂದು ನಿನ್ನ ಕೊನೆ ಉಸಿರು ಎಳೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಲೇ ಶಿವ್ಯ, ಈ ಪುಂಡ ಹುಡುಗನ ಬೆಳೆಸಿ ಬಂಟ ತಲಕಿದ ಯಾವ ಮಗನೇ? ಶೆಟ್ಟಿ, ಕರಿಯ ಕರಿಯ ಮರೆನನ್ನು ಕಟ್ಟು ಈ ನಾಯಿಯನ್ನು ಕಂಬಕ್ಕೆ. ನಾ ಮೆಟ್ಟಿದ ಬೂಟದಿಂದ ಒತ್ತು ಇವನು ಸೊಕ್ಕು ಮುರಿಯುತ್ತೇನೆ.
ಏ ಕರಿಯ ಮರಿಯಾ.
ಅಪ್ಪ, ನೀವು ನಿನ್ನ ಮನೆಗೆ ಹೋಗಿ ಇವತ್ತು ಹತ್ತು ಸಾವಿರದಿಂದ ಹತ್ತಿ ಹೋಗಲಿ ಬೆಂಕಿ. ಆ ಬೆಂಕಿಯಲ್ಲಿ ಎಂದು ಹತ್ತು ಹೆಣಗಳು ಉರುಳಿದ್ರು ಸರಿ, ನಾನು ನೋಡೇ ಬಿಡುತ್ತೇನೆ.
ಬೇಡಪ್ಪ ರಮೇಶ, ಶ್ರೀಮಂತರ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ನಮಗೇಕೆ ಬೇಕು ಅವರ ಜೊತೆ ಕಾರಸ್ಥಾನ?
ಅಷ್ಟೇ ಸಾಕು ನೋಡೋಣ. ದಯವಿಟ್ಟು ಆದದನ್ನೆಲ್ಲ ಮರ್ತು ಬಿಡಿ ಶ್ರೀಮಂತ್ರೆ. ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಬಿಡಿ.
ಕ್ಷಮೆ ಯಾವ ಕ್ಷಮೆ? ಲೇ ರಾಮ್ಯಾ, ಕಂಡ ಕಂಡ ಗಂಡಸರಿಗೆ ಹುಟ್ಟಿದ ಸೋಳೆ ಮಗನಿಗೆ ಇಷ್ಟು ಸೊಕ್ಕು ಇರಬೇಕಾದರೆ ಇನ್ನು ಒಳ್ಳೆಯ ರಕ್ತದಿಂದ ಬಂದ ನನಗೆ ಎಷ್ಟು ಇರಬೇಕು ಸೊಕ್ಕು?
ಏ ದುಷ್ಟ ಧರ್ಮ, ಸೂರ್ಯನ ಎನ್ನುವ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ರಕ್ತದ ಓಕಳಿ ಆಡುತ್ತಿದ್ದೆ. ಆದರೆ ನನ್ನ ತಂದೆ ತನ್ನ ಮೇಲೆ ಆಣಿ ಹಾಕಿದ್ದಾನಂತ ಸುಮ್ಮನೆ ಬಿಟ್ಟಿದ್ದೇನೆ. ಅದು ಏನು ಅವ್ರು ಮಾಡ್ಕೊಂಡು ಮಾಡಿಕೋ, ಹಾಗೆ ಬಂದಿದ್ದೇನೆ.
ಲೇ ರಾಬ್ಯಾ, ಲೇ ರಾಬ್ಯಾ, ಹೆತ್ತ ನನ್ನ ತಂದೆ ತಾಯಿ ನನ್ನ ಹೆಸರಿಟ್ಟು ಕರೆಯಲು ಹೆದರಿದ್ದರಂತೆ. ಅಂಥದರಲ್ಲಿ ನನ್ನ ಹೆಸರಿಟ್ಟು ಕರೆದ ಯಾವ ಸೋಳೆಯ ಮಗನೇ? ಲೇ ಕರಿಯ ಮರಿಯ, ಕಟ್ಟು ಈ ನಾಯಿಯನ್ನು ಕಂಬಕ್ಕೆ, ಶೆಟ್ಟಿ ತಾ ಚಾಟಿಯನ್ನು.
ಶ್ರೀಮಂತರೇ, ದಯವಿಟ್ಟು ಬಿಟ್ಟು ಬಿಡಿಸಿ. ಶ್ರೀಮಂತರೇ, ಶ್ರೀಮಂತರೇ, ದಯವಿಟ್ಟು ಹೊಡೆಯಬೇಡಿ. ನಾಳೆ ಹಣ ಕೊಡದಿದ್ದರೆ ನಮ್ಮ ಹೊಲವನ್ನು ಬಿಟ್ಟು ಕೊಡುತ್ತೇವೆ. ದಯವಿಟ್ಟು ನನ್ನ ಮಗನನ್ನು ಹೊಡೆಯಬೇಡಿ.
ಶ್ರೀಮಂತ್ರೆ, ದಯವಿಟ್ಟು ನಮ್ಮಣ್ಣ ಹೊಡಿಬೇಡಿ, ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೇನೆ. ಬಿಟ್ಟು ಬಿಡಿ ನಮ್ಮಣ್ಣನ, ಬಿಟ್ಟು ಬಿಡಿ.
ಮರ್ಯಾದೆ ಹೊಲಸು ಹೆಣ್ಣೆ. ನಿನಗೆ ನಿಮ್ಮ ಅಣ್ಣ ಬೇಕಾದರೆ ಎಲ್ಲಿಯಾದರೂ ಹೋಗಿ ನಿನ್ನ ಮೈ ಮಾರಿ ನನ್ನ ಹಣ ತಂದು ಕೊಟ್ಟು ಬಿಡಿಸಿಕೊಂಡು ಹೋಗುವ ನಿಮ್ಮ ಅಣ್ಣನನ್ನು.
ಏ ಸಕ್ಕಿನ ಸೂಳಿಯ ಮಗನ ಧರ್ಮ್ಯ, ನನ್ನ ತಂಗಿಗೆ ಮೈ ಮಾರು ಎನ್ನುವ ನಿನ್ನನ್ನು ನನ್ನ ಕಾಲಿನ ಕುಯ್ದು ಹಾಕುತ್ತೇನೆ ಮಗನೇ.
ಶ್ರೀಮಂತರೇ, ದಯವಿಟ್ಟು ಹೊಡೆಯಬೇಡಿ ನನ್ನ ಮಗನನ್ನು. ದಯವಿಟ್ಟು ಬಿಟ್ಟು. ನಿಮ್ಮ ತಂದೆಯ ಕಾಲದಿಂದ ಬಡವರೆಂದರೆ ತಮ್ಮ ಹೊಟ್ಟೆ ಮಕ್ಕಳ ಹತ್ರ ಕಾಣುವವರು. ಅಂತವರ ಹೊಟ್ಟೆಯಲ್ಲಿ ನಿಮ್ಮಂತ ದುಷ್ಟ ಹುಳ ಹುಟ್ಟಿದೆ ಅಂದರೆ ಛೇ, ನಾಚಿಕೆ ಬರುತ್ತೆ.
ಲೇ ಶಿವ್ಯ, ನನಗೆ ಬುದ್ಧಿ ಹೇಳ್ತಾನೆ ಲೇ ಮಗನ, ನೀನೊಬ್ಬ ಸಣ್ಣ ನನ್ನ ಮಗ.
ಏ ಧರ್ಮ್ಯ, ನೀನು ಯಾವ ಗಂಡಸಲೇ? ಚಂಡನ ಹಾಗೆ ನನ್ನನ್ನು ಕಟ್ಟಿ ಹಾಕಿ ವಯಸ್ಸಾದ ಮನುಷ್ಯನ ಮೇಲೆ ಪೌರುಷ ತೋರಿಸುವ ನೀನು ಒಬ್ಬ ನಾಮರ್ಥ ಸೂಳಿಯ ಮಗ.
ಲೇ ರಾಮ, ನನಗೆ ಹೇಳುತ್ತೀಯ ಮಗನೇ? ಒಂದು ರಾತ್ರಿ ನಿನ್ನ ತಂದೆಯನ್ನು ಕಳಿಸಿಕೊಡು, ನಾನು ಸಣ್ಣ ಗಂಡಸೆಂದು ಬಂದು ಅವಳೇ ಹೇಳುತ್ತಾಳೆ. ಅನುಭವಿಸು.
ನೀನೇನ್ ಮನುಷ್ಯನೋ ಇಲ್ಲ ಮೃಗನೋ?
ಜಗದೀಶ್, ಜಗದೀಶ್, ಈ ವಿಷಯ ನಿನಗೆ ಗೊತ್ತಿಲ್ಲ. ಈಗ ತಾನೇ ನೀನು ಊರಿಗೆ ಬಂದಿದ್ದೆಯ. ಸ್ವಲ್ಪ ಹೊತ್ತು ಒಳಗೆ ಹೋಗು, ರೆಸ್ಟ್ ಮಾಡು ಹೋಗು. ಅದು ಬಿಟ್ಟು ನನಗೆ ಎದುರು ಮಾತನಾಡಿದರೆ ಮಗ ಎನ್ನುವ ಮಮತೆಯನ್ನು ಮರೆಯಬೇಕಾಗುತ್ತದೆ. ಎಚ್ಚರ
ಶ್ರೀಮಂತರೇ, ನನ್ನ
ಏ, ನಿಮ್ಮಂತ ಹಿರಿಯರು ಕಾಲು ಹಿಡಿಯೋದೇ? ಹೆದರಬೇಡ ಶಿವಪ್ಪ, ನಾನಿದ್ದೇನೆ. ಲೇ ಕರಿಯ, ಬಿಚ್ಚೋ ಇಲ್ಲ ನನ್ನ.
ಜಗದೀಶ್, ಹೆತ್ತ ತಂದೆಗೆ ಎದುರಾದರೆ ಮಗನೇ, ನಾನು ನಿನ್ನ ಹೆತ್ತ ತಂದೆ, ನನಗೆ ಎದುರು ಮಾತನಾಡುತ್ತೀಯಾ?
ತಪ್ಪು ಮಾಡಲು ತಂದೆ ಆದ್ರೇನು, ತಾಯಿ ಆದ್ರೇನು, ತಪ್ಪು ತಪ್ಪೇ ಅಪ್ಪ. ನನ್ನ ಅಜ್ಜ ಮುತ್ತಾಜರು ಒಂದು ಕಾಲದಲ್ಲಿ ನ್ಯಾಯ ಹೇಳುವ ಧರ್ಮಾಧಿಕಾರಿಗಳು. ಅದೇ ನ್ಯಾಯದ ಸ್ಥಾನಕ್ಕೆ ನಿನ್ನನ್ನು ಕೂಡಿಸಿ ಧರ್ಮ ಕಾಪಾಡ್ತೀಯ ಅಂತಾನೆ ನಿನಗೆ ಧರ್ಮರಾಜ್ ಅಂತ ಹೆಸರಿಟ್ರು. ಆದರೆ ನೀನು ಮಾಡೋದೇನಪ್ಪ? ಧರ್ಮವನ್ನು ತುಳಿದು ಬಡವರ ಬಾಳಲ್ಲಿ ಆಟ ಆಡೋ ನಿನ್ನನ್ನು ನನ್ನ ತಂದೆ ಅನ್ನಲು ನಾಚಿಕೆ ಬರ್ತಾ ಇದೆ ನನಗೆ.
ಜಗದೀಶ್, ನನಗೆ ಎದುರಾದೆಯಲ್ಲ ಮಗನೇ, ಮುಂದೆ ನಿನ್ನ ನೋಡಿಕೊಳ್ಳುತ್ತೇನೆ. ಕರಿಯ, ಬೆಚ್ಚು ಈ ಮಗನನ್ನು. ಶೆಟ್ಟಿ, ಬನ್ನಿ ಹೋಗೋಣ.
ಹೋರಪ್ಪ ನಡ್ರಿ,
ಮುಂದೆ ಏನು ಮಾಡಬೇಕು ಅಂತ ಹೇಳುತ್ತೇನೆ.
ನಾನು ಹೇಳ್ತೀನಿ ನಡ್ರಿ. ಒಳಗೆ ನಾಲ್ಕರ್ದೈತಿ ನಡ್ರಿ.
ಕ್ಷಮಿಸ್ಬಿಡು ನನ್ನ. ಇರಲಿ ಬಿಡಿ ಶ್ರೀಮಂತರೇ. ನನ್ನ ತಂದೆ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ನಮಸ್ಕಾರ ಶ್ರೀಮಂತರಿಗೆ. ಅಂತ ದೊಡ್ಡ ಮಾತು ಆಡಬೇಡಿ ಶ್ರೀಮಂತರೇ.
ಶಿವಪ್ಪ, ನೋಡಿ ಶಿವಪ್ಪ, ಇನ್ನು ಮುಂದೆ ನಿಮ್ಗೆ ಯಾವುದೇ ತೊಂದರೆ ಬಂದರೂ ನನಗೆ ಹೇಳಿ, ನಾನು ಸಾಲ್ವ್ ಮಾಡ್ತೀನಿ, ಆಯ್ತಾ? ನೀವು ಎಷ್ಟೇ ಆಗಲಿ ಹಿರಿಯರು ಅಂತ ದೊಡ್ಡ ತಪ್ಪು ಮಾಡಿಲ್ಲ ಅನ್ಸುತ್ತದೆ. ಇರಲಿ, ಇವರನ್ನು ಕರೆದುಕೊಂಡು ಹೋಗಿ.
ಅಂದಾಗೆ ಶಿವಪ್ಪ, ಇವಳು ನಿನ್ನ ಮಗಳೇ?
ಹೌದು ಶ್ರೀಮಂತರೇ, ಇವಳು ನನ್ನ ಮಗಳು ಸವಿತಾ ಅಂತ. ನಿಮ್ಮ ಈ ಋಣವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ ಶ್ರೀಮಂತರೇ.
ಶ್ರೀಮಂತರೇ, ಎಂಥವರ ಹೊಟ್ಟೆಯಲ್ಲಿ ಎಂಥವರು ಹುಟ್ಟಿದ್ರು. ನಿಮ್ಮ ತಂದೆಗೆ ಬಡವರೆಂದರೆ ಕೆಂಡ ಕಾರುತ್ತಾರೆ. ಆದರೆ ನೀವು ದೇವರು ಶ್ರೀಮಂತರೇ. ಬರುತ್ತೇವೆ.
ದೇವ, ಎಂತ ಅನ್ಯಾಯ ನಡೀತಿದೆ ಈ ಧರ್ಮ ತುಂಬಿದ ಮನೆಯಲ್ಲಿ. ಎಂತ ದುಷ್ಟ ವ್ಯಕ್ತಿ ನನ್ನ ತಂದೆ, ಅವರನ್ನು ನೀನೇ ಕಾಪಾಡಬೇಕಪ್ಪ. ಆದರೆ ಎಂಥವರ ಮನೆಯಲ್ಲಿ ಅರಳಿದೆ ಈ ಗುಲಾಬಿ. ಈ ಗುಲಾಬಿಗೆ ನಾನು ದುಂಬಿ ಆಗೋದೇ? ಅವಳ ಕೆಂದುಟಿಯ ಸವಿಜೇನು ಚೆಲ್ಲುತ್ತಿಹುದು ಈ ಧರೆಯಲ್ಲಿ. ಎಷ್ಟು ವರ್ಣಿಸಲಿ ಅವಳ ಮೈ ಬಣ್ಣ. ಆ ರಂಬೆ ಊರ್ವಶಿಯರ ಸುಂದರವಾದ ಔತಣದ ಮೈತ್ರಿ ಅವಳ ರೂಪ. ಈ ಹೂ ನನ್ನ ಮನೆ ಸೇರೋದೇ ಎಲ್ಲ ದೇವರಿಚ್ಛೆ.